ನಮಸ್ಕಾರ. ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಭಾರತದ ಬೌಲಿಂಗ್ ಬಿಗಿದಾಳಿ, ವಿಶ್ವ ದಾಖಲೆ ನಿರ್ಮಿಸಿದರು ನಿತೀಶ್ ರೆಡ್ಡಿ. Team India ದ ರೂಟ್ ಬದಲಿಸಿತು Joe Root ಆಟ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯದ ಮೊದಲ ದಿನದಾಟ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ 5 ಪಂದ್ಯಗಳ ಟೆಸ್ಟ್ ಸರಣಿಯ ಮೂರನೇ ಟೆಸ್ಟ್ ಪಂದ್ಯ ಐತಿಹಾಸಿಕ ಲಾರ್ಡ್ಸ್ ಮೈದಾನದಲ್ಲಿ ನಡೆಯುತ್ತಿದೆ. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಇಂಗ್ಲೆಂಡ್ ತಂಡದ ನಾಯಕ ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿ ಇದೀಗ ಮೊದಲ ದಿನದಾಟದ ಅಂತ್ಯದ ವೇಳೆಗೆ 4 ವಿಕೆಟ್ಗಳ ನಷ್ಟಕ್ಕೆ 251 ರನ್ ಗಳಿಸಿದೆ. ಈ ದಿನದಾಟದಲ್ಲಿ Joe Root 191 ಎಸೆತಗಳನ್ನು ಎದುರಿಸಿ ಅಜೇಯ 99 ರನ್ ಗಳಿಸಿ ಕ್ರೀಸ್ನಲ್ಲಿದ್ದರೆ ಅವರಿಗೆ ಸಾಥ್ ನೀಡುತ್ತಿರುವ ನಾಯಕ Ben Stokes 102 ಎಸೆತಗಳಲ್ಲಿ 39 ರನ್ ಬಾರಿಸಿ ಎರಡನೇ ದಿನದಾಟಕ್ಕೆ ಬ್ಯಾಟಿಂಗ್ ಕಾಯ್ದಿರಿಸಿಕೊಂಡಿದ್ದಾರೆ. ಭಾರತದ ಪರ Nitish Kumar Reddy 2 ವಿಕೆಟ್ ಪಡೆದರೆ Jasprit Bumrah ಹಾಗೂ ರವೀಂದ್ರ ಜಡೇಜಾ ತಲಾ ಒಂದೊಂದು ವಿಕೆಟ್ ಕಬಳಿಸಿದ್ದಾರೆ. ಲಾರ್ಡ್ಸ್ ಟೆಸ್ಟ್ ಪಂದ್ಯಕ್ಕೆ ಎರಡು ತಂಡಗಳು ತಲಾ ಒಂದು ಬದಲಾವಣೆಗಳೊಂದಿಗೆ ಕಣಕ್ಕಿಳಿದಿದ್ದವು. ಇಂಗ್ಲೆಂಡ್ ತಂಡವು ಜೋಶ್ ಟಾಂಗ್ ಬದಲಿಗೆ ಜೋಫ್ರಾ ಆರ್ಚರ್ ಅವರನ್ನ ಕಣಕ್ಕಿಳಿಸಿದರೆ ಇತ್ತ Team India ಪ್ರಸಿದ್ಧ ಕೃಷ್ಣ ಬದಲಿಗೆ Jasprit Bumrah ಅವರನ್ನ ಸೇರಿಸಿಕೊಂಡಿತು. ಹಾಗೆಯೇ ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆರಂಭಿಸಿದ ಇಂಗ್ಲೆಂಡ್ ತಂಡಕ್ಕೆ ನಿಧಾನಗತಿಯ ಆರಂಭ ಸಿಕ್ಕಿತು. ಮೊದಲ ಒಂದು ಓವರ್ಗಳ ಆಟದಲ್ಲಿ ಇಂಗ್ಲೆಂಡ್ ಆರಂಭಿಕರು ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನೇ ನೀಡಿದ್ರು. ಆದಾಗ್ಯೂ ಆಂಗ್ಲ ತಂಡದ ಇಬ್ಬರು ಆರಂಭಿಕರನ್ನ ವೇಗದ ಬೌಲಿಂಗ್ ಆಲ್ರೌಂಡರ್ ನಿತೀಶ್ ರೆಡ್ಡಿ ಪೆವಿಲಿಯನ್ ಕಳುಹಿಸಿದರು. ನಿತೀಶ್ ತಮ್ಮ ಮೊದಲ ಓವರ್ನಲ್ಲೇ ಬೆನ್ ಡಕೆಟ್ ಮತ್ತು ಜಾಕ್ ಕ್ರಾಲಿಯ ವಿಕೆಟ್ ಪಡೆದರು. ಇಬ್ಬರು ಕ್ರಮವಾಗಿ 23 ಹಾಗೂ 18 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇದರೊಂದಿಗೆ ಬ್ಯಾಕ್ ಟು ಬ್ಯಾಕ್ ಯಶಸ್ಸನ್ನ ನಿತೀಶ್ ರೆಡ್ಡಿ Team India ಗೆ ತಂದುಕೊಟ್ಟರು. ಆದರೆ ಇದಾದ ನಂತರ ಜೊತೆಯಾದ Joe Root ಹಾಗೂ ಓಲಿ ಪೋಪ್ ಜವಾಬ್ದಾರಿಯನ್ನ ವಹಿಸಿಕೊಂಡು ಎರಡನೇ ಸೆಷನ್ನಲ್ಲಿ ಭಾರತಕ್ಕೆ ಯಾವುದೇ ವಿಕೆಟ್ ಬೀಳಲು ಬಿಡಲಿಲ್ಲ. ಇವರಿಬ್ಬರ ನಡುವೆ ಮೂರನೇ ವಿಕೆಟ್ಗೆ 211 ಎಸೆತಗಳಲ್ಲಿ 109 ರನ್ಗಳ ಶತಕದ ಪಾರ್ಟ್ನರ್ಶಿಪ್ ಕಂಡುಬಂದಿತು ಮತ್ತು ಇದನ್ನ ಮೂರನೇ ಸೆಷನ್ನಲ್ಲಿ ಜಡೇಜಾ ಮುರಿದರು. 104 ಎಸೆತಗಳಲ್ಲಿ 4 ಬೌಂಡರಿಗಳ ಸಹಾಯದಿಂದ 44 ರನ್ ಗಳಿಸಿದ್ದ ಓಲಿ ಪೋಪ್ ಜಡೇಜರವರಿಗೆ ಬಲಿಯಾದರು. ಇದಾದ ನಂತರ ಐದನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಲು ಬಂದ ಹ್ಯಾರಿ ಬ್ರೂಕ್ ರವರನ್ನ Jasprit Bumrah ಮ್ಯಾಜಿಕಲ್ ಡೆಲಿವರಿ ಹಾಕುವ ಮೂಲಕ ಕ್ಲೀನ್ ಬೋಲ್ಡ್ ಮಾಡಿದರು. ಆದರೆ ಅದಾದ ಬಳಿಕ ಜೊತೆಯಾದ Joe Root ಹಾಗೂ Ben Stokes ಜವಾಬ್ದಾರಿ ಅರಿತು ಬ್ಯಾಟಿಂಗ್ ಬೀಸಿದರು. ಐದನೇ ವಿಕೆಟ್ಗೆ ಇವರಿಬ್ಬರು 170 ಎಸೆತಗಳಲ್ಲಿ 79 ರನ್ಗಳ ಪಾಲುದಾರಿಕೆಯನ್ನ ಹಂಚಿಕೊಂಡಿದ್ದರು. ಅದಲ್ಲದೆ Team India ದ ದಾಳಿಯನ್ನ ಸಮರ್ಥವಾಗಿ ಎದುರಿಸಿದರು. ಇನ್ಫ್ಯಾಕ್ಟ್ ಬಸ್ ಬಾಲ್ ರೀತಿಯಲ್ಲಿ ಇಂಗ್ಲೆಂಡ್ ತಂಡದ ಆಟಗಾರರು ಇವತ್ತು ಆಡಿರಲೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಇವರು ಪ್ರತಿ ಸೆಷನ್ ಅಲ್ಲಿ 2 ಹಾಗೂ 3ರ ಸ್ಟ್ರೈಕ್ ರೇಟ್ ನಲ್ಲಿ ರನ್ ಮಾಡಿದ್ರು ಸ್ನೇಹಿತರೆ. ಇದೀಗ Joe Root ತಮ್ಮ ಟೆಸ್ಟ್ ವೃತ್ತಿ ಬದುಕಿನ 37ನೇ ಶತಕದ ಅಂಚಿನಲ್ಲಿದ್ದಾರೆ. ಅದು ಕೇವಲ 1 ರನ್ಗಳ ದೂರದಲ್ಲಿದ್ದಾರೆ ಸ್ನೇಹಿತರೆ. ಇದೀಗ Team India ಸೆಕೆಂಡ್ ಡೇ ನಲ್ಲಿ ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡಿ ಇಂಗ್ಲೆಂಡ್ ತಂಡವನ್ನ ಆದಷ್ಟು ಬೇಗ ಆಲ್ ಔಟ್ ಮಾಡಬೇಕು ಎನ್ನುವುದೇ ನಮ್ಮ ಆಶಯ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.